ಜಾಗ್ರತೆಯಲ್ಲಿ ಇಂಥ ಬಳ್ಳಿಗಳನ್ನು ತಗೊಳ್ಳೋದಿದ್ರೆ ಆಯ್ತು. ಒಂದು ವೇಳೆ ತಕೊಂಡ್ರು ಕೂಡ ಪರವಾಗಿಲ್ಲ.
ಹೌದು.
ಇದು ಇದನ್ನು ನಾವು ಸಾಂಬಾರಿಗೆ ಉಪಯೋಗ ಮಾಡ್ಬೋದು, ನಡ್ಲಿಕ್ಕೆ ಉಪಯೋಗ ಮಾಡಬೇಡಿ ದಯವಿಟ್ಟು.
ಹ್ಮ್. Correct correct.
ಯಾಕಂತ ಹೇಳಿದ್ರೆ ಈ ರೀತಿಯ ಬೀಜ ಬಂದ ತಕ್ಷಣ ಇದರ ಹೆಚ್ಚಿನ ಬೆಳವಣಿಗೆ ಆಗಿರ್ತದೆ, ಇದು ಡ್ಯಾಮೇಜ್ ಮಾಡಿ ಇರ್ತವೆ.
ಹೌದು. ಹ್ಮ್.
ಅದದು ಪ್ರಕೃತಿಯ ನಿಯಮ, ಅವುಗಳಿಗೂ ಬದುಕಬೇಕು, ನಾವು ಬದುಕಬೇಕು ಹಾಗೆ.
ಹ್ಮ್.
ಆದ್ರೆ ಹೆಚ್ಚು ಬಸಳೆಗೆ ಉಪದ್ರ ಇಲ್ಲ. ಆದ್ರೆ ಈ ಬಸಳೆ ದಂಟಿಗೆ ಅಥವಾ ಎಲೆಗಳಿಗೆ ಸ್ವಲ್ಪ ನಾವು ಬೂದಿಯನ್ನು ಎಲೆಗಳಿಗೆ ಹಾಕುವಂತ ಕ್ರಮ ಇತ್ತು ಹಳ್ಳಿಯಲ್ಲಿ.
ಹ್ಮ್. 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 ಹ್ಮ್.
ಈ ಹೂವಿನಿಂದ ಒಂದೊಂದೇ ಬೀಜಗಳು ಇಲ್ಲಿ ರೆಡಿ ಆಗ್ತಾ ಹೋಗ್ತವೆ ಸುತ್ತ ಇದರಲ್ಲಿ.
ಹೌದು.
ಅಂದ್ರೆ ಎಲ್ಲಾ ಕಡೆ ಗಂಟು ಗಂಟುಗಳಲ್ಲಿ ಈ ಬಸಳೆಯ ಅಂದ್ರೆ ಎಲ್ಲೆಲ್ಲ ಎಲೆ ಇದೆ ಅಲ್ಲಿ ಬುಡದಲ್ಲಿ ಇಂತಹ ಚಿಗುರುಗಳು ಬಂದು ಆವಾಗ ಅದರಲ್ಲಿ ಹೂ ಬಿಡ್ಲಿಕ್ಕೆ ಪ್ರಾರಂಭ ಆಗ್ತದೆ.
ಹ್ಮ್. ಹ್ಮ್. Correct.
ನಿಮ್ಗೆ ಬೇಕಾದ ಸಮಯ ಇದ್ದಾಗ ಇಲ್ಲಿಗೊಮ್ಮೆ ಭೇಟಿ ಕೊಟ್ಟು ಇದರ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಪಡ್ಕೊಳ್ಬಹುದು ನಿಮ್ಗೆ. ಯಾಕಂತ ಹೇಳಿದ್ರೆ ಯೂಟ್ಯೂಬ್ ಅಲ್ಲಿ ನೋಡುವುದಕ್ಕೂ ನಾವು ನಾವು ನೇರವಾಗಿ ಇಲ್ಲಿ ಬಂದು ನೋಡುವುದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಹ್ಮ್. ಹೌದೌದು.
ಇಲ್ಲಿ ಬರುವಾಗಲೇ ಅದರ ಪರಿಪೂರ್ಣತೆ ನಮ್ಗೆ ಅನುಭವಕ್ಕೆ ಸಿಗ್ತದೆ. ಚಿಗುರು ಬರುವಂತದ್ದು ಗಮನಿಸಬಹುದು.
ಹಾ.
ಒಂದು, ಎರಡು, ಮೂರು, ನೋಡಿ ನಾಲ್ಕು, ಐದು ಈ ತರ ಚಿಗುರುಗಳು ನೋಡಿ ಬರ್ತಾ ಇದ್ದಾವೆ ನೋಡಿ.
ಹಾ.
ಮತ್ತೆ ತುಂಬಾ ಬಸಳೆ ಜಾಸ್ತಿ ಆಯ್ತು, ಇಲ್ಲಿ ಸ್ವಲ್ಪ ದಪ್ಪ ಜಾಸ್ತಿ ಆಯ್ತು ಅಂತ ಹೇಳಿ ಆಗುವಾಗ ಇದಕ್ಕೆ ಸೂರ್ಯನ ಕಿರಣ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ.
ಹಾ. ಹಾ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಮಲೆಬೆಟ್ಟು ಫಾರ್ಮ್ನ ಒಂದು ಪ್ರಾಯೋಗಿಕವಾಗಿರುವಂಥ ಒಂದು ಕೈತೋಟದಲ್ಲಿದ್ದೇನೆ. ಯಾವಾಗಲೂ ಕೆಲವು ಸಂಗತಿಗಳ ಬಗ್ಗೆ ನಾನೇ ವಿವರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅಂದರೆ ಎಷ್ಟೋ ಬಾರಿ ನಾವು ಅದರಲ್ಲಿ ಎಕ್ಸ್ಪರ್ಟ್ ಅಂತ ಇರುವುದಿಲ್ಲ, ಎಲ್ಲದರಲ್ಲಿ ನಾವು ಎಕ್ಸ್ಪರ್ಟ್ ಅಲ್ಲ. ಅದರಿಂದಾಗಿ ಅದರಲ್ಲಿ ಎಕ್ಸ್ಪರ್ಟ್ ಆಗಿರೋರು, ಸ್ಟಡಿ ಮಾಡಿರೋರು ಮತ್ತು ವರ್ಷಗಟ್ಟಲೆ ಅದನ್ನು ಪ್ರಯೋಗ ಮಾಡಿ ಯಶಸ್ವಿಯಾಗಿರುವಂಥ ವ್ಯಕ್ತಿಗಳ ಜೊತೆ ಅದನ್ನು ಚರ್ಚೆ ಮಾಡಿದಾಗ ಅದಕ್ಕೊಂದು ವಿಶೇಷವಾಗಿರುವಂಥ ಒಂದು ಬೆಲೆ ಇರ್ತದೆ ಅನ್ನುವಂಥದ್ದು ನಮ್ದೆಲ್ಲರದ್ದು ಲೆಕ್ಕಾಚಾರ. ಆ ಕಾರಣಕ್ಕೋಸ್ಕರ ನೀವೆಲ್ಲರೂ ಕೂಡ ಇದಕ್ಕಿಂತ ಮೊದಲು ತುಂಬ ಬಾರಿ ನೋಡಿದಿರಿ ಪ್ರಕಾಶ್ ಜೋಶಿ ಅವರು ಅಂತೇಳಿ ಅವರ ಮನೆಯ ವಿಡಿಯೋಗಳನ್ನೆಲ್ಲ ನೋಡಿದಿರಿ ಕೈತೋಟದ್ದು. ಆದರೆ ಇವತ್ತು ನಮ್ಮ ಕೈತೋಟದ ಕೆಲವು ಟೆಕ್ನಿಕ್ಗಳನ್ನು ಅವರ ಅನುಭವವನ್ನು ಜೋಡಿಸಿಕೊಂಡು ನಮ್ಗೆ ವಿವರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಬನ್ನಿ ಸ್ನೇಹಿತರೆ, ಪ್ರಕಾಶ್ ಜೋಶಿ ಅವರ ಜೊತೆ ಮಾತುಕತೆ ಮಾಡುವ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ಹಾ, ಆರಾಮಿದ್ದೇನೆ.
ಒಂದು ಹೊಸ ಜಾಗದಿಂದ ಮಾತಾಡ್ಲಿಕ್ಕೋಸ್ಕರ ಬಂದಿದ್ದೀವಿ, ಹೇಗನ್ಸುತ್ತೆ?
ಹೌದು, ತುಂಬಾ ಖುಷಿ ಆಗ್ತದೆ. ಅಂದ್ರೆ ತುಂಬಾ ವೆರೈಟಿ ಇಲ್ಲಿ ಕಾಣ್ತಾ ಇದೆ. ಏ, ಹರಿವೆ ಆಗಿರ್ಬೋದು, ಟೊಮೆಟೊ ಗಿಡಗಳು, ಬದನೆ, ಬಸಳೆ, ಬಗೆ ಬಗೆಯ ಹರಿವೆ ಗಿಡಗಳು, ತುಂಬಾ ಖುಷಿ ಆಗ್ತಾ ಇದೆ ಇಲ್ಲಿ.
ಅಲ್ಲ, ಹಾ, ಇವತ್ತೀಗ ಯಾವುದರ ಬಗ್ಗೆ ನಾವು ವಿವರಿಸುವ?
ಹಾ, ತುಂಬಾ ವೆರೈಟಿ ಮಾಡಿದ್ದೀರಿ. ನಾವು ಈಗ ಮುಖ್ಯವಾಗಿ ಬಸಳೆಯ ಬಗ್ಗೆ ಸ್ವಲ್ಪ ವಿವರ ಮಾಡುವ, ಅಂದ್ರೆ ಸಣ್ಣ ಒಂದು ಅನುಭವವನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವ ಈಗ ಎಲ್ಲರ ಜೊತೆ.
ಹಾ.
ಯಾಕಂತ ಹೇಳಿದ್ರೆ ಬಸಳೆ ಎಲ್ಲ ಕಡೆ ಬೆಳೀತಾರೆ, ಎಲ್ಲರೂ ಬೆಳೀತಾರೆ, ಆದ್ರೆ ಒಬ್ಬೊಬ್ರು ಒಂದೊಂದು ರೀತಿ ಬೆಳೀತಾರೆ.
ಹಾ. ಹಾ.
ಹಾಗೆ ಈಗ ಇಲ್ಲಿ ಹೇಗೆ ನಾವೀಗ ಬೆಳೆದಿದ್ದೇವೆ ಎಂಬುದನ್ನು ನಾವು ಈಗ ಒಂದು ಎರಡು ಮೂರು ವಿಧಾನಗಳಿವೆ, ಅದರಲ್ಲಿ ಎಲ್ಲ ವಿಧಾನಗಳನ್ನು ನಿಮ್ಮ ಮುಂದೆ ನಾವೀಗ ಆ, ಹೇಳ್ತೇವೆ. ನಾವು ಒಂದೊಂದಾಗಿ ನೋಡ್ತಾ ಹೋಗುವ ನಾವು.
ಓಕೆ.
ನೋಡಿ, ಇದು ಬಸಳೆ ಅಂತ ಹೇಳಿ ಇದು ಎಲ್ಲರಿಗೂ ಪರಿಚಿತ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬನಿಗೂ ಅಡಿಗೆ ಊಟ ಮಾಡುವವನಿಗೆ ಸಾಂಬಾರಲ್ಲಿ ಇದು ಬಸಳೆ ಬಂದೇ ಬರ್ತದೆ, ಯಾವ ಊರಲ್ಲಿ ಇದ್ರೂ ಕೂಡ.
ಹೌದು.
ಈ ರೀತಿಯಲ್ಲಿ ನೋಡಿ ನೆಲದಲ್ಲಿಯೇ ಇದ್ದುಕೊಂಡ, ಉದಾಹರಣೆಗೆ ಒಂದು ಗ್ರೋ ಬ್ಯಾಗ್ಗಳಲ್ಲಿ ಹೇಗೆ ಬೆಳೆಯುವಂಥದ್ದು ಅಂತ ಹೇಳಿ
ಹ್ಮ್.
ಹ್ಮ್.
ಈ ರೀತಿಯಾಗಿ ಉದ್ದ ಹೋಗುವಂಥದ್ದು ಬಳ್ಳಿ ಜಾತಿದ್ದು ಇದು ಯಾವಾಗಲೂ ಗಿಡ ಇದು. ಅಂದ್ರೆ ಬಳ್ಳಿ ಜಾತಿಯಲ್ಲಿ ಹೋಗುವಂಥದ್ದು ಬಸಳೆ.
ಹಾ. ಹ್ಮ್.
ಬಸಳೆ ಯಾವಾಗಲೂ ಗಿಡ ಆಗುದಿಲ್ಲ, ಬಳ್ಳಿ ಅದು.
ಹೌದು.
ಆದ್ರೆ ಬಳ್ಳಿಗಳು ಯಾವಾಗಲೂ ಹೀಗೆ ಮೇಲ್ಮುಖವಾಗಿ ಹೋದಷ್ಟು ಅದು ಉತ್ತಮ ಯಾವಾಗಲೂ ಒಂದು ಮೆಥಡ್ ಅಲ್ಲಿ.
ಹ್ಮ್. ಹ್ಮ್.
ಯಾಕಂತ ಹೇಳಿ ನೋಡಿ, ಇಲ್ಲಿ ಗಮನಿಸಬಹುದು ನೀವು, ಮೇಲ್ಮುಖವಾಗಿ ಬರ್ತಾ ಇರ್ತದೆ ಆ ಬಳ್ಳಿ.
ಹ್ಮ್.
ಆದ್ರೂ ಬಸಳೆ ಬಳ್ಳಿ ಕೆಳಮುಖವಾಗಿಯೂ ಸಂಚಾರ ಮಾಡಿದ್ರೆ ಏನು ಅಷ್ಟೊಂದು ತೊಂದರೆ ಇಲ್ಲ.
ಹ್ಮ್.
ಇಲ್ಲಿ ನಾವೀಗ ಸಣ್ಣ ರೀತಿಯಲ್ಲಿ ನೋಡಿ, ಸಣ್ಣ ಗ್ರೋ ಬ್ಯಾಗ್ಗಳನ್ನು ಅಳವಡಿಸಿಕೊಂಡು ನಾವೀಗ ನಾವು ಬಸಳೆ ಗಿಡವನ್ನು ಇದರಲ್ಲಿ ಮಾಡಿದ್ದೇವೆ.
ಹ್ಮ್. ಹ್ಮ್.
ನೋಡಿ, ಈ ಬಸಳೆ ಗಿಡದಲ್ಲಿ ವಿಶೇಷ ಏನು ಕೇಳಿದ್ರೆ, ನಾವು ಈ ಬಸಳೆ ಗಿಡವನ್ನು ಈ ರೀತಿಯಾಗಿ ಉದ್ದ ಉದ್ದ ಹೋದ್ರೆ ಈಗ ತುಂಬಾ ಜಾಗದ ಅವಶ್ಯಕತೆ ಇರ್ತದೆ. ನಾವು ಇದನ್ನು ಅಲ್ಲಲ್ಲಿಂದ ಕಟ್ ಮಾಡ್ಬೇಕು. ನಮ್ಗೆ ಈಗ ಸಾಂಬಾರಿಗೆ ಬೇಕು ಅಂತ ಹೇಳಿ ಆದ್ರೆ ಕೈಯಲ್ಲಿಯೂ ಕಟ್ ಮಾಡ್ಬೋದು, ಬೇಕಾದ್ರೆ ಕತ್ತಿ ಮುಖಾಂತರವೂ ಮಾಡ್ಬೋದು.
ಹಾ.
ನೋಡಿ, ಕೈಯಲ್ಲಿಯೂ ಮಾಡ್ಬೋದು.
ಹಾ.
ಆದ್ರೆ ಕತ್ತಿಯಲ್ಲಿ ಮಾಡಿದ್ರೆ ಅಲ್ಲಿಗೆ ಇದು ಪುಡಿ ಆಗೋದಿಲ್ಲ, ಒಳ್ಳೆಯ ರೀತಿಯಲ್ಲಿ ಕಟ್ ಆಗ್ತದೆ.
ಹ್ಮ್.
ಈ ರೀತಿಯಲ್ಲಿ ಸಾಂಬಾರು ಮಾಡ್ಬೋದು. ಆವಾಗ ಏನಾಗ್ತದೆ ಕೇಳಿದ್ರೆ, ನಮ್ಗೆ ಇದರಲ್ಲಿ ನೆಕ್ಸ್ಟ್ ಬರುವಂತದ್ದು ಚಿಗುರುಗಳು ಏನಿದೆ ಇದು ಇನ್ನೂ ದಷ್ಟಪುಷ್ಟವಾಗಿ ಬರ್ತದೆ.
ಹಾ. ಹಾ.
ಈ ರೀತಿಯಲ್ಲಿ ಮಾಡ್ತಾ ಹೋದ್ರೆ ನಾವು ಇದಕ್ಕೆ ಚಪ್ಪರ ಹಾಕುವಂಥದ್ದು ಅವಶ್ಯಕತೆ ಇಲ್ಲ.
ಹ್ಮ್. ಹಾ.
ಇಲ್ಲದಿದ್ರೆ ನಾವು ಈಗ ಕೆಲವು ಕಡೆ ಕಾರ್ಮಿಕರದ್ದು ಅಭಾವ ಇರ್ತದೆ, ಮತ್ತೆ ಕೆಲವು ಕಡೆ ಅದಕ್ಕೆ ಚಪ್ಪರಕ್ಕೆ ಬೇಕಾದ ಸವಲತ್ತುಗಳು ನಮ್ಮಲ್ಲಿ ಇರುವುದಿಲ್ಲ.
ಹೌದು. ಕರೆಕ್ಟ್.
ಈಗ ಎಲ್ಲಾ ಕಡೆ ಸಿಟಿ ಆದ ಆಗ್ತಾ ಇದೆ, ನಾಗರಿಕತೆ ಬೆಳೆದಂತೆ.
ಹೌದು.
ಆದ ಕಾರಣ ನಮ್ಗೆ ಎಲ್ಲಾ ವಸ್ತುಗಳು ಎಲ್ಲಾ ಕಡೆ ಸಿಗುವುದಿಲ್ಲ.
ಹೌದು.
ಆದ ಕಾರಣ ನಮ್ಗೆ ಈ ತರ ಗ್ರೋ ಬ್ಯಾಗ್ ಅಲ್ಲಿ ಬೆಳ್ಕೊಂಡ್ರೆ ನಾವು ಇದು ಈ ಪೊದರಿನ ರೀತಿಯಲ್ಲಿ ಹೀಗೆ ಆಗ್ತಾ ಹೋಗ್ತದೆ.
ಹ್ಮ್. ಕರೆಕ್ಟ್.
ಇದು ಕೆಳಗೆ ಎಷ್ಟು ಉದ್ದ ಹೀಗೆ ಬಂದಷ್ಟು ಒಳ್ಳೇದು, ಚಾಚಿಕೊಂಡು ಇರ್ತದೆ, ಎಲ್ಲಾ ಭಾಗಗಳಲ್ಲಿಯೂ ಚಾಚಿಕೊಂಡು ಇರ್ತದೆ.
ಹಾ.
ಈ ಮೇಲ್ಮುಖವಾಗಿ ನೋಡಿ, ಇಲ್ಲಿ ಗಮನಿಸಬಹುದು ನೀವು, ನೋಡಿ ಎಷ್ಟು ಚಿಗುರುಗಳು ಬಂದಿವೆ ನೋಡಿ.
ಕರೆಕ್ಟ್. ಹೌದು.
ಇದೇ ರೀತಿಯಲ್ಲಿ ಇನ್ನೂ ಹತ್ತು ಹಲವಾರು ಚಿಗುರುಗಳು ಬರ್ತವೆ.
ಅಂದ್ರೆ
ಯಾಕಂತ ಹೇಳಿದ್ರೆ ಈಗ ನಾವು ಇಲ್ಲಿ ಒಂದು ಈಗ ಕತ್ತಿಯಲ್ಲಿ ಕಟ್ ಮಾಡಿ ತೋರಿಸ್ತೇನೆ ನೋಡಿ.
ಕರೆಕ್ಟ್. ಹ್ಮ್.
ಈ ರೀತಿಯಲ್ಲಿ ನಾವು ಎಷ್ಟು ಉದ್ದ ಬೇಕು ನಾವು ಇದು ಬಿಟ್ಟುಕೊಂಡು ನಾವು ಈ ಕತ್ತಿಯಲ್ಲಿ ಹೀಗೆ ಕಟ್ ಮಾಡಿ ಬಿಟ್ರೆ ನಾವು ಆಗ ಇದರಲ್ಲಿ ನೋಡಿ ಚಿಗುರು ಬರುವಂತದ್ದು ಗಮನಿಸಬಹುದು.
ಹ್ಮ್. ಹಾ. ಹಾ.
ಒಂದು, ಎರಡು, ಮೂರು, ನೋಡಿ ನಾಲ್ಕು, ಐದು, ಈ ತರ ಚಿಗುರುಗಳು ನೋಡಿ ಬರ್ತಾ ಇದ್ದಾವೆ ನೋಡಿ.
ಹಾ.
ಮತ್ತೆ ತುಂಬಾ ಬಸಳೆ ಜಾಸ್ತಿ ಆಯ್ತು, ಇಲ್ಲಿ ಸ್ವಲ್ಪ ದಪ್ಪ ಜಾಸ್ತಿ ಆಯ್ತು ಅಂತ ಹೇಳಿ ಆಗುವಾಗ ಇದಕ್ಕೆ ಸೂರ್ಯನ ಕಿರಣ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ.
ಹಾ. ಹಾ.
ಅಂದ್ರೆ ಮಧ್ಯಾಹ್ನವರೆಗಿದ್ದು ಸೂರ್ಯನ ಕಿರಣ ಬಿದ್ರು ಸಾಕು.
ಹ್ಮ್.
ಆವಾಗ ನಾವು ಏನ್ ಮಾಡ್ಬೇಕು ಹೇಳಿದ್ರೆ, ಈ ರೀತಿಯಾದ ಎಲೆಗಳನ್ನು, ಅಂದ್ರೆ ಸ್ವಲ್ಪ ಬೆಳೆದ ಎಲೆಗಳನ್ನು ನಾವು ತೆಗಿತಾ ಬರ್ಬೇಕು.
ಹಾ. ಹಾ.
ಈ ರೀತಿಯಲ್ಲಿ ಒಂದು ಎಲೆ ಬಿಟ್ಟು ಒಂದು ಎಲೆಯನ್ನು ನಾವು ತೆಗಿತಾ ಬಂದಲ್ಲಿ ಇದಕ್ಕೆ ಹೋಗುವಂತ ಫುಡ್ ಏನು ಆಹಾರ ಇದೆ, ಈ ಬೇರಿನ ಮುಖಾಂತರ ಹೋಗುವಂತ ಆಹಾರ, ಇದು ಈ ಎಲೆಗಳಿಗೆ ಸಿಕ್ಕಿ ಈ ಎಲೆಗಳು ಬೃಹತ್ ಗಾತ್ರದಲ್ಲಿ, ಅಂದ್ರೆ ಈ ಎಲೆಯ ಗಾತ್ರ ಏನಿದೆ ಅದರ ಎರಡು ಪಟ್ಟಿನಷ್ಟು ಗಾತ್ರ ದೊಡ್ಡದಾಗ್ತಾ ಹೋಗ್ತದೆ.
ಹಾ. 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 ಹಾ.
ನೋಡಿ ಇಲ್ಲಿ ಗಮನಿಸಬಹುದು ನೀವು.
ಹಾ.
ನೋಡಿ, ಈ ಎಲೆಗಳು ಮೊದಲು ಮೊದಲು ಆಹಾರ ತುಂಬಾ ಇದಕ್ಕೆ ಸಿಗ್ತಾ ಇತ್ತು.
ಹೌದು.
ಈ ಬಳ್ಳಿ ಜಾಸ್ತಿ ಆದಂತೆ ಹರಡದಂತೆ ಅಷ್ಟು ಸಣ್ಣದಾಗ್ತಾ ಹೋಗ್ತದೆ.
ಹಾ, ಸಣ್ಣದಾಗ್ತಾ ಹೋಗಿದೆ.
ಯಾಕಂತ ಹೇಳಿದ್ರೆ ಅಷ್ಟು ಆಹಾರ ಅದಕ್ಕೆ ಸಿಗುದಿಲ್ಲ.
Correct correct.
ಆದ್ರೆ ಬಸಳೆಗೆ ಇಷ್ಟೇ ಸಾಕು, ಈ ಗ್ರೋ ಬ್ಯಾಗ್ ಅಲ್ಲಿ ಬೆಳೆಸಿದ್ರೆ ಆಗ್ತದೆ.
ಹ್ಮ್.
ಆವಾಗ ನಾವು ಏನ್ ಮಾಡ್ಬೇಕು ಕೇಳಿದ್ರೆ, ಇದು ಹಣ್ಣಾಗಿ ಹೋಗುವಂತದ್ದು, ಮುಂದಕ್ಕೆ ಹಾಳಾಗಿ ಹೋಗುವಂತದ್ದು.
ಹಾ. ಹಾ.
ಅದರ ಬದಲಿಗೆ ಈ ರೀತಿಯಾಗಿ ನೋಡಿ ನಾವು ಎಲೆಗಳನ್ನು ಕೊಯ್ದುಕೊಂಡ್ರೆ ಇದು ಸಾಂಬಾರಿಗೆ ಆಯ್ತು.
ಹಾ. ಹೌದು.
ಆಗ ನಮ್ಗೆ ಇದರಲ್ಲಿ ನಷ್ಟ ಇಲ್ಲ.
ಕರೆಕ್ಟ್.
ಮತ್ತೆ ನೋಡಿ, ಸರಾಗವಾಗಿ ನಾವು ಎಲ್ಲ ಎಲೆಗಳನ್ನು ತೆಗಿಬಾರ್ದು.
ಹಾ.
ಒಂದು ಎಲೆ ಬಿಟ್ಟು ಒಂದು ಎಲೆ ಈ ತರ ತೆಗೆದ್ರೆ ಇದರ ಮಧ್ಯೆಯಲ್ಲಿ ಸೂರ್ಯನ ಕಿರಣಗಳು ಬರ್ತವೆ.
ಗ್ಯಾಪ್ ಬಿಡಬೇಕು. ಹಾ.
ಮತ್ತೆ ನಮ್ಗೆ ಇದನ್ನು ಹಾಳು ಮಾಡುವಂತಹ ಕೆಲವು ಕ್ರಿಮಿಕೀಟಗಳು ಬರ್ತವೆ ಕೆಲವು ಸಂದರ್ಭದಲ್ಲಿ.
ಹೌದು.
ಆವಾಗ ಅದು ಅದರದ್ದು ಕೂಡ ನಮ್ಗೆ ಹಾವಳಿ ಕಡಿಮೆ ಆಗ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿ ಬಿಸಿಲು ಎಲ್ಲಿ ಬೀಳ್ತದ ಸೂರ್ಯನ ಕಿರಣ, ಅಲ್ಲಿ ರೋಗ ಬಾಧೆ ಕಡಿಮೆ.
ಹಾ.
ನೋಡಿ, ಈ ರೀತಿಯಲ್ಲಿ ತೆಗೆದ ಮೇಲೆ ನೋಡಿ ಆವಾಗ ಇದು ವಿರಳವಾಗಿ ಸ್ವಲ್ಪ ದೂರ ದೂರವಾಗಿ ನಮ್ಗೆ ಆ ಎಲೆಗಳು ಕಂಡು ಬರ್ತವೆ ನೋಡಿ.
ಹಾ. ಹಾ. ಕರೆಕ್ಟ್,
ಆವಾಗ ನೋಡಿ ಈ ಚಿಗುರು ನೋಡಿ ಇಲ್ಲಿ ನೋಡಿ, ಇಲ್ಲಿ ಒಂದು ಚಿಗುರು, ಇಲ್ಲಿ ಒಂದು ಚಿಗುರು, ಇಲ್ಲಿ ಒಂದು ಚಿಗುರು, ಇಲ್ಲಿ ಒಂದು ನೋಡಿ ಚಿಗುರುಗಳು ಬರ್ತಾ ಇರುತ್ತೆ.
ದೊಡ್ಡದಾಗ್ಲಿ ಶುರು ಆಗತ್ತೆ. Correct correct correct.
ಆದ ಕಾರಣ ನಾವು ಇದನ್ನು ಈ ರೀತಿಯಾಗಿ ಮಡಚಿ ಕೂಡ ಇಡ್ಬೋದು.
ಹಾ ಹಾ
ಈ ಎಲೆಗಳನ್ನು ತೆಗೆದು ನಮ್ಗೆ ಈ ರೀತಿಯಾಗಿ ಸ್ವಲ್ಪ ಈ ರೀತಿಯಾಗಿ ಮಡಚಿ ಇಡಬಹುದು.
ಹೌದು ಹೌದು ಹೌದು.
ಇನ್ನು ಇದರಲ್ಲಿ ಚಿಗುರು ಬರ ಬಂದಂತೆ ಈಗ ನೋಡಿ, ಉದಾಹರಣೆಗೆ ಇದು ಹೊಸ ಚಿಗುರು ಅಂತ ತಿಳ್ಕೊಳ್ಳುವ ನಾವು.
ಹಾ ಹಾ
ಆವಾಗ ಏನಾಯ್ತು, ಈ ಹೊಸ ಚಿಗುರನ್ನು ಮತ್ತೆ ನಾವು ಇದರ ಮೇಲೆ ಹೀಗೆ ಸ್ವಲ್ಪ ಅಟ್ಟಿ ಹೊಡಿಬಹುದು, ಆ ತಿರುಗಿಸಿ ಇಡ್ಬೋದು.
ತಿರುಗಿಸಿಡ್ಬೇಕು.
ಆವಾಗ ಏನಾಗ್ತದೆ, ಇಲ್ಲಿ ಬೆಳಕಿನ ಅಭಾವ ಕೂಡ ಆಗುದಿಲ್ಲ ಇದಕ್ಕೆ.
ಹಾ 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 ಹಾ
ಯಾಕಂತ ಹೇಳಿದ್ರೆ ನಾವು ಒಂದೊಂದೇ ಎಲೆಗಳನ್ನು ಹೀಗೆ ಕಿತ್ತು ತೆಗೆದಿರ್ತೇವೆ, ನಮ್ಗೆ ಸಾಂಬಾರಾಗಿರ್ತದೆ.
ಹಾ ಕರೆಕ್ಟ್.
ಮತ್ತೆ ಇದರ ತುದಿ ಭಾಗವನ್ನು ಕಟ್ ಮಾಡಿದ್ರು ನಮ್ಗೆ ಸಾಂಬಾರಿಗೆ ಉಪಯೋಗ ಆಗ್ತದೆ.
ದಂಟಿಗೂ ಆಗತ್ತೆ.
ಚಿಗುರುಗಳು ನಮ್ಗೆ ಬೇಕಾದಷ್ಟು ಬೇಕಾಬಿಟ್ಟಿ ಅಂತ ಹೇಳಿದ ಹಾಗೆ ನೋಡಿ, ಎಲ್ಲಾ ಕಡೆಗಳು ಚಿಗುರು ಬಂದು ಈ ಬಸಳೆಯನ್ನು ಈ ರೀತಿಯಾಗಿ ಬೆಳೆಸ್ಕೊಂಡು ನಮ್ಗೆ ಜಾಸ್ತಿ ಜಾಸ್ತಿ ಇದರ ಇಳುವರಿಯನ್ನು ಪಡ್ಕೊಳ್ಬಹುದು ನಮ್ಗೆ.
ಕರೆಕ್ಟ್.
ಈಗ ನಾವು ಗ್ರೋ ಬ್ಯಾಗ್ ಅಲ್ಲಿ ಅಥವಾ ಗೋಣಿ ಚೀಲಗಳಲ್ಲಿ ಹೇಗೆ ನಾವು ಅದನ್ನು ಬಸಳೆಯನ್ನು ಸಾಕುವುದು ಅಂತ ಹೇಳಿ ಒಂದು ಕೆಲವರಿಗೆ ಚಿಂತನೆ ಇರ್ತದೆ.
ಹಾ.
ಇಲ್ಲಿ ಸುಲಭ ವಿಧಾನ ಏನು ಕೇಳಿದ್ರೆ, ಈ ಗ್ರೋ ಬ್ಯಾಗ್ಗಳು ಎಲ್ಲಾ ಕಡೆ ಸಿಗ್ತವೆ ನೋಡಿ.
ಹಾ.
ಈ ರೀತಿಯ ಗ್ರೋ ಬ್ಯಾಗ್ಗಳು ಅಥವಾ ಬೇರೆ ರೀತಿಯ ಗ್ರೋ ಬ್ಯಾಗ್ಗಳನ್ನು ತಗೊಳ್ಬಹುದು.
ಹಾ.
ಅಂದ್ರೆ ಗ್ರೋ ಆಗುವಂಥದ್ದು ಬ್ಯಾಗ್ ಅಂತ ಹೇಳಿ ಅಷ್ಟೇ, ಚೀಲ ಇದು.
ಅಷ್ಟೇ. ಹಾ.
ಆದ ಕಾರಣ ಇದರಲ್ಲಿ ಏನು ಏನು ಹೆಚ್ಚು ಕಷ್ಟಪಡಬೇಕಾಗಿಲ್ಲ.
ಹ್ಮ್.
ಒಂದು ಸ್ವಲ್ಪ ಮಣ್ಣು, ಅದಕ್ಕೆ ಒಂದು ಸಣ್ಣ ಪ್ರಮಾಣದಲ್ಲಿ ಅದರೊಂದು ಫಿಫ್ಟಿ ಪರ್ಸೆಂಟ್ ಅಂತ ಹೇಳ್ಬೋದು, ಅಷ್ಟನ್ನು ಸ್ವಲ್ಪ ಮರಳನ್ನು ಅಂದ್ರೆ ಹೊಯ್ಗೆಯನ್ನು ಮಿಕ್ಸ್ ಮಾಡುದು.
ಹ್ಮ್. ಹ್ಮ್.
ಮತ್ತೆ ಸ್ವಲ್ಪ ಕಾಂಪೋಸ್ಟ್ ಗೊಬ್ಬರಗಳು ಇದ್ರೆ ಹಾಕ್ಬಹುದು. ಸೆಗಣಿಯ ಪುಡಿ ಇತ್ಯಾದಿಗಳು, ದನದ ಸೆಗಣಿ ಪುಡಿ ಏನಾದ್ರೂ ಸಿಕ್ಕಿದ್ರೆ ಅದನ್ನು ಹಾಕ್ಬಹುದು.
ಹ್ಮ್.
ಮತ್ತೆ ಸ್ವಲ್ಪ ಸುಡು ಮಣ್ಣು ಅಂತ ಹೇಳಿ ನಾವು ಹಳ್ಳಿಗಳಲ್ಲಿ ಸ್ವಲ್ಪ ಮಾಡ್ತೇವೆ.
ಹ್ಮ್.
ಪೇಟೆ ಸಾಲಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಅದು.
ಹೌದು.
ಆದ್ರೆ ಇಲ್ಲಿ ಅದು ಸಿಕ್ಕಿದ್ರೆ ಅದನ್ನು ಹಾಕಿದ್ರೆ ಇನ್ನೂ ಉತ್ಕೃಷ್ಟವಾಗಿ ಇದು ಬಸಳೆ ಬೆಳೆಯುತ್ತೆ.
ಹ್ಮ್. ಈಗ ನೀವು ಇದಕ್ಕೆ ಬೂದಿಯನ್ನು ನಾವು ನ್ಯಾಚುರಲ್ ಆಗಿ ಹಳ್ಳಿಗಳಲ್ಲಿ ಬೂದಿಯನ್ನು ಹೆಚ್ಚು ಹಾಕ್ತೇವೆ, ಆದ್ರೆ ನೀವು ಅದರ ಬಗ್ಗೆ ಹೇಳಲೇ ಇಲ್ಲ.
ಹಾ, ಬೂದಿಯನ್ನು ನಾವು ಹಾಕ್ತೇವೆ ಯಾವಾಗ ಕೇಳಿದ್ರೆ, ಉದಾಹರಣೆಗಳಿಗೆ ಈ ಬಸಳೆಯನ್ನು ಚಪ್ಪರದ ರೀತಿಯಲ್ಲಿ ನಾವು ಬೆಳೆಯುವಾಗ ಈ ರೀತಿಯಲ್ಲಿ ಉದ್ದವಾಗಿ ಚಪ್ಪರದಲ್ಲಿ ಹರಡಿರ್ತದೆ ಬಸಳೆ.
ಹಾ. ಹ್ಮ್. ಹಾ.
ಆವಾಗ ಈ ಹುಳ ಹುಪ್ಪಟೆಗಳು ಸ್ವಲ್ಪ ಬಂದು ಈ ಎಲೆಗಳನ್ನು ನೋಡಿ ಈ ರೀತಿಯಾಗಿ ಒಂದೊಂದು ಸ್ವಲ್ಪ ಡ್ಯಾಮೇಜ್ ಮಾಡಿ ಇಡ್ತವೆ.
ಹ್ಮ್. ಹ್ಮ್.
ಅದದು ಪ್ರಕೃತಿಯ ನಿಯಮ, ಅವುಗಳಿಗೂ ಬದುಕಬೇಕು, ನಾವು ಬದುಕಬೇಕು ಹಾಗೆ.
ಹ್ಮ್.
ಆದ್ರೆ ಹೆಚ್ಚು ಬಸಳೆಗೆ ಉಪದ್ರ ಇಲ್ಲ. ಆದ್ರೆ ಈ ಬಸಳೆ ದಂಟಿಗೆ ಅಥವಾ ಎಲೆಗಳಿಗೆ ಸ್ವಲ್ಪ ನಾವು ಬೂದಿಯನ್ನು ಎಲೆಗಳಿಗೆ ಹಾಕುವಂತ ಕ್ರಮ ಇತ್ತು ಹಳ್ಳಿಯಲ್ಲಿ.
ಹ್ಮ್. ಹ್ಮ್. ಹ್ಮ್.
ಆದ್ರೆ ಇದರ ಬುಡಕ್ಕೆ ಬೂದಿಯನ್ನು ಇಲ್ಲಿಗೆ ಹಾಕ್ಲಿಕ್ಕಿಲ್ಲ ಮಣ್ಣಿಗೆ.
ಹ್ಮ್.
ಯಾಕಂತ ಹೇಳಿದ್ರೆ ಇದರಲ್ಲಿ ಬೂದಿ ಅಂಶ ಜಾಸ್ತಿ ಆದ ತಕ್ಷಣ ಇದರಲ್ಲಿ ಏನು ಪೊಟ್ಯಾಶ್ ಅಂಶ ಯಾವಾಗ ಜಾಸ್ತಿ ಆಗ್ತದೆ ಮಣ್ಣಲ್ಲಿ, ಆವಾಗ ನೋಡಿ ಈ ರೀತಿಯ ಇಲ್ಲಿ ಹೂಗಳು ಬಿಡ್ಲಿಕ್ಕೆ ಪ್ರಾರಂಭ ಆಗ್ತದೆ.
ಹ್ಮ್. ಹ್ಮ್.
ನೋಡಿ ಇಲ್ಲಿ ಗಮನಿಸಬಹುದು, ನೋಡಿ ಈ ರೀತಿಯ ಹೂಗಳು ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ.
ಹಾ ನೋಡಿ ಇಲ್ಲಿದೆ. ಹಾ. ಹಾ. ಹಾ.
ಯಾವಾಗ ಹೂಗಳು ಬರ್ಲಿಕ್ಕೆ ಪ್ರಾರಂಭ ಆಯಿತು ಆವಾಗ ತಾನು ಆ ಗಿಡದ ಗುಣಧರ್ಮ ಏನು ಕೇಳಿದ್ರೆ ಹೂಗಳನ್ನು ಬಿಟ್ಟು ತಾನು ಸಾಯುವುದು ಮುಂದಕ್ಕೆ.
ಹಾ. ಹ್ಮ್.
ಅಂದ್ರೆ ಪ್ರಕೃತಿಯಲ್ಲಿ ಏನು ಅದು ಮಾಡ್ತಾ ಹೋಗ್ತದೆ ಕೇಳಿದ್ರೆ, ತಾನು ಸತ್ರು ಪರವಾಗಿಲ್ಲ, ಇನ್ನು ಮುಂದಕ್ಕೆ ಒಂದು ಮುಂದಿನ ಪೀಳಿಗೆಗೆ ನಾನು ಬೀಜವನ್ನು ರೆಡಿ ಮಾಡಿ ಅದನ್ನು ಪ್ರಕೃತಿಗೆ ಕೊಟ್ಟು ನಾನು ಸಾಯ್ತೇನೆ ಅಂತ ಹೇಳುವಂಥದ್ದು ಮರಗಿಡಗಳ ಗುಣಧರ್ಮ ಯಾವಾಗಲೂ.
ಹ್ಮ್. ಹ್ಮ್.
ಅದಕ್ಕಾಗಿ ನೋಡಿ ಯಾವಾಗ್ಲೂ ನಾವು ಸ್ಟ್ರೆಸ್ ಜಾಸ್ತಿ ಕೊಟ್ರೆ, ಉದಾಹರಣೆ ನೀರು ಕೊಡುವಂಥದ್ದು ಕಡಿಮೆ ಆದ್ರೆ ಅಥವಾ ಬೂದಿಯನ್ನು ಹೆಚ್ಚು ಹಾಕಿದ ತಕ್ಷಣ ಅದರಲ್ಲಿ ಬೇಗ ಬೇಗ ಫಸಲು ಬರ್ತದೆ.
ಹ್ಮ್. ಹ್ಮ್. ಹ್ಮ್.
ಯಾಕಂತ ಹೇಳಿದ್ರೆ ಅದು ನಾನು ಮುಂದಕ್ಕೆ ಸಾಯ್ತೇನೆ ಎಂಬ ಅದು ಅದಕ್ಕೆ ಗೊತ್ತಾಗ್ತಾ ಹೋಗ್ತದೆ.
ಹ್ಮ್.
ಅದಕ್ಕಾಗಿ ನಾವು ನೀರು ಕಡಿಮೆ ಕೊಟ್ಟರು ಅದರಲ್ಲಿ ಹೂಗಳು ಬರ್ಲಿಕ್ಕೆ ಪ್ರಾರಂಭ ಆಗ್ತವೆ.
ಹ್ಮ್.
ಬೂದಿ ಜಾಸ್ತಿ ಹಾಕಿದ್ರು ಅದರಲ್ಲಿ ಹೂಗಳನ್ನು ಬಿಟ್ಟು ಕಾಯಿ ಅಂದ್ರೆ ಬೀಜಗಳಾಗಿ ಅದರಲ್ಲಿ ಗಿಡ ಆಗುವಂತ ಪ್ರಕ್ರಿಯೆ ನಡೀತದೆ. ಅದಕ್ಕಾಗಿ ನಾವು ಬೂದಿಯನ್ನು ಇಲ್ಲಿ ಬುಡಕ್ಕೆ ಹಾಕಬಾರ್ದು.
ಹ್ಮ್.
ಬೇಕಾದ್ರೆ ಹುಳ ಹುಪ್ಪಟೆಗಳೇನಾದ್ರೂ ಉಪದ್ರ ಇದ್ರೆ ಮಾತ್ರ ದೂರದಲ್ಲಿ ಹಾಕಿದ್ರೆ, ಎಲೆಗಳಿಗೆ ಹಾಕಿದ್ರೆ ಸಾಕು.
ಹ್ಮ್ ಹ್ಮ್ ಹ್ಮ್.
ನೋಡಿ, ಇನ್ನೊಂದು ವಿಧಾನದಲ್ಲಿ ಬೀಜದಿಂದ ಗಿಡ ಮಾಡುವಂತದ್ದೊಂದು ಪ್ರಕ್ರಿಯೆ ಇದೆ.
ಹ್ಮ್.
ಪ್ರತಿಯೊಂದು ಗಿಡ ಬಳ್ಳಿಗಳಲ್ಲಿ ಹೆಚ್ಚಾಗಿ ಬಳ್ಳಿ ನೆಡುವಂತದ್ದು ಜಾಸ್ತಿ, ಬಳ್ಳಿಗಳೇ ಆಗುವಂತಹ ಇದರಲ್ಲಿ ಅಥವಾ ಬೀಜ ಆಗುವಂತದ್ದು ಒಂದು ರೀತಿಯಲ್ಲಿ ಇದೆ.
ಹ್ಮ್. ಹ್ಮ್.
ಈ ನಾವು ಇದರಲ್ಲಿ ಗಮನಿಸಬಹುದು ನೋಡಿ, ಇದರಲ್ಲಿ ಬೀಜಗಳಾಗ್ಲಿಕ್ಕೆ ನೋಡಿ ಇಲ್ಲಿ ಹೂ ಬಿಟ್ಟಿದೆ ನೋಡಿ ಬಸಳೆಯಲ್ಲಿ.
ಹ್ಮ್.
ಈ ರೀತಿಯಲ್ಲಿ ಹೂ ಬಿಟ್ಟು ಈ ಹೂವಿನಿಂದ ಒಂದೊಂದೇ ಬೀಜಗಳು ಇಲ್ಲಿ ರೆಡಿ ಆಗ್ತಾ ಹೋಗ್ತವೆ ಸುತ್ತ ಇದರಲ್ಲಿ.
ಹೌದು.
ಅಂದ್ರೆ ಎಲ್ಲಾ ಕಡೆ ಗಂಟು ಗಂಟುಗಳಲ್ಲಿ ಈ ಬಸಳೆಯ ಅಂದ್ರೆ ಎಲ್ಲೆಲ್ಲ ಎಲೆ ಇದೆ ಅಲ್ಲಿ ಬುಡದಲ್ಲಿ ಇಂತಹ ಚಿಗುರುಗಳು ಬಂದು ಆವಾಗ ಅದರಲ್ಲಿ ಹೂ ಬಿಡ್ಲಿಕ್ಕೆ ಪ್ರಾರಂಭ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ನಾನು ಇನ್ನು ಮುಂದಕ್ಕೆ ಸಾಯ್ತೇನೆ, ಇಲ್ಲಿಗೆ ನಂದು ಆಯುಷ್ಯ ಮುಗಿಯಿತು, ಇನ್ನು ಮುಂದಿನ ಜನರೇಷನ್ಗೆ ಅಂತ ಬೆಳೆಸ್ತದೆ ಇದು.
ಹ್ಮ್.
ಆವಾಗ ನೋಡಿ ಇಂತಹ ಬೀಜಗಳು ಅದರಲ್ಲಿ ಬರ್ಲಿಕ್ಕೆ ಪ್ರಾರಂಭ ಆಗ್ತವೆ.
ಹ್ಮ್.
ನೋಡಿ ಇಲ್ಲಿ ಬೀಜವನ್ನು ಸ್ವಲ್ಪ ತಯಾರು ಮಾಡಿ ಇಟ್ಟಿದ್ದೇವೆ ನಾವೀಗ ನಿಮ್ಗೆ ತೋರಿಸ್ಲಿಕ್ಕೆ.
ಹ್ಮ್.
ನೋಡಿ ಈ ರೀತಿಯ ಬೀಜಗಳು ಬರ್ತವೆ ಅದರಲ್ಲಿ.
ಹ್ಮ್. ಹ್ಮ್. ಹ್ಮ್.
ಇದು ನೇರಳೆ ಬಣ್ಣಕ್ಕೆ ತಿರುಗಿ ಆ ನಂತರ ನಾವು ಕೊಯ್ಬೇಕಾದ್ದು. ಈಗ ಸ್ವಲ್ಪ ಒಣಗಿದೆ ಇದು, ಆದ ಕಾರಣ ಈಗ ಸ್ವಲ್ಪ ಚಿಕ್ಕದು ಕಾಣ್ತಾ ಇದೆ.
ಕಪ್ಪಾಗಿದೆ.
ಹೌದು, ಕಪ್ಪಾಗಿದೆ.
ಹ್ಮ್.
ಈ ರೀತಿಯ ಬೀಜಗಳನ್ನು ನಾವು ಹಾಕಿದ್ರೆ ಅದರಲ್ಲಿ ಕೂಡ ಗಿಡಗಳನ್ನು ಮಾಡಬಹುದು.
ಹ್ಮ್.
ಇಲ್ಲಿ ನೋಡಿ ಗಮನಿಸಬಹುದು ನೀವು.
ಹಾ.
ಈ ರೀತಿಯ ನಾವು ಒಂದು ಆ, ಈ ಟ್ರೇ ಅಲ್ಲಿ ಹಾಕಿ, ಜರ್ಮಿನೇಷನ್ ಟ್ರೇ ಅಂತ ಹೇಳ್ತಾರೆ ಇದಕ್ಕೆ.
ಹ್ಮ್. ಹ್ಮ್.
ನೋಡಿ ಇದರಲ್ಲಿ ಒಂದೊಂದೇ ಈ ರೀತಿಯ ಬೀಜಗಳನ್ನು ಹಾಕಿ ನೋಡಿ ಒಂದೊಂದೇ ರೀತಿಯ ಆ, ಒಂದೊಂದೇ ಗಿಡಗಳನ್ನು ನಾವು ಇದನ್ನು ನೋಡಬಹುದು.
ಹ್ಮ್. ಹ್ಮ್.
ಆದರೆ ಇದು ಒಂದು ವಿಶೇಷತೆ ಏನು ಕೇಳಿದ್ರೆ, ಯಾವ ಒಂದು ಬಳ್ಳಿಯಲ್ಲಿ ಅಥವಾ ಯ- ಯಾವುದೋ ಒಂದು ಹೂವಿನಲ್ಲಿ ಆದ ಬೀಜವನ್ನು ಕೂಡ ನಾವು ಇಲ್ಲಿ ಗಿಡ ಮಾಡ್ಲಿಕ್ಕೆ ಅವಶ್ಯ ಆ, ಅವಕಾಶ ಇದೆ.
ಹ್ಮ್. ಹ್ಮ್. ಹ್ಮ್.
ಆದ್ರೆ ಬಸಳೆಯಲ್ಲಿ ಏನು ಹೇಳ್ತಾರೆ ಕೇಳಿದ್ರೆ, ಮೊದಲಿನವರು ಅದು ತುಂಬಾ ಅನುಭವಸ್ಥ ಕೃಷಿಕರು ಏನು ಹೇಳ್ತಾರೆ ಕೇಳಿದ್ರೆ, ಈ ಬಳ್ ಯಾವಾಗ ಬೀಜದಿಂದ ನಾವು ಗಿಡ ಮಾಡ್ತೇವೆ, ಇದೀಗ ಬೀಜದಿಂದ ಬಂದ ಗಿಡ ಇದು ಅಷ್ಟು ಒಳ್ಳೇದಲ್ಲ, ಉತ್ಕೃಷ್ಟತೆಯನ್ನು ಹೊಂದುವುದಿಲ್ಲ, ಮತ್ತೆ ಇದು ನಮ್ಮ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೇದಲ್ಲ ಅಂತ ಹೇಳಿ ಒಂದು ಅಭಿಪ್ರಾಯ ಇದೆ ಅವ್ರದ್ದು.
ಹ್ಮ್. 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 ಹಾ.
ಆದ ಕಾರಣವಾಗಿ ನಾವು ಏನ್ ಮಾಡ್ತೇವೆ, ಬೀಜಗಳನ್ನೊಮ್ಮೆ ನಾವೀಗ ಈ ಟ್ರೇಯಲ್ಲಿ ಹಾಕಿದ್ರು ಕೂಡ ಈ ರೀತಿಯ ಗಿಡಗಳು ಬಂದ ಮೇಲೆ ಇದು ಸ್ವಲ್ಪ ಉದ್ದ ಈ ರೀತಿಯ ಒಂದು ಬಳ್ಳಿಯ ರಚನೆ ಬರ್ತದೆ.
ಹ್ಮ್. ಹ್ಮ್. ಹೌದು.
ಬಳ್ಳಿಯ ರಚನೆ ಬಂದ ಮೇಲೆ ಆ ಬಳ್ಳಿಯನ್ನು ಈ ರೀತಿಯಾಗಿ ಕಟ್ಟು ಮಾಡಿ ಮತ್ತೆ ನಟ್ರೆ ಅದನ್ನು ನಾವು ಆಹಾರವಾಗಿ ಸೇವನೆ ಮಾಡಬಹುದು.
ಹ್ಮ್. ಹ್ಮ್. ಹಾ, ಹಾ.
ಇದು ಗುಣಮಟ್ಟದ ವಿಚಾರದಲ್ಲಿ ಅಥವಾ ಬೇರೆ ಸಮಸ್ಯೆಗಳು ಬರದಂತ ರೀತಿಯಲ್ಲಿ ಮೊದಲಿನವರು ನಮಗೆ ಒಂದು ಹಾಕಿಕೊಟ್ಟ ಒಂದು ಫೌಂಡೇಶನ್ ಇದು.
ಹೌದು, ಹೌದು.
ಆದ ಕಾರಣ ಯಾವಾಗ್ಲೂ ಆದಷ್ಟು ಬೀಜದಿಂದ ಮಾಡುವಾಗ ಅದರಿಂದ ಗಿಡ ಬಂದ ಮೇಲೆ, ಅಂದ್ರೆ ಬಳ್ಳಿ ಬಂದ ಮೇಲೆ ಅದನ್ನು ತುಂಡರಿಸಿ ಮತ್ತೆ ನಡುವಂತದ್ದು ಪ್ರಕ್ರಿಯೆ ಒಳ್ಳೆಯದು ಅಂತೇಳಿ ಒಂದು ನನ್ನ ಅನುಭವ ಕೂಡ.
ಹ್ಮ್. ಹ್ಮ್. ಅಲ್ಲ.
ಹೌದು. ನೋಡಿ ಈಗ ನಾವು ಈ ರೀತಿಯಲ್ಲಿ ನಾವು ಬೆಳೀತಾ ಹೋಗುವಾಗ ಬಸಳೆಯನ್ನು, ಈ ಬಸಳೆ ಉದ್ದವಾಗಿ ಬರ್ತಾ ಇರ್ತದೆ.
ಹ್ಮ್.
ಅಂದ್ರೆ ಕೆಲವು ದಿವಸ ನಮಗೆ ಕೊಯ್ಲಿಕ್ಕೆ ಟೈಮ್ ಸಿಗುದಿಲ್ಲ, ಅಥವಾ ಬೇರೆ ತರಕಾರಿಗಳು ಇರ್ತವೆ, ಇವತ್ತು ಬೇಡ ನಾಳೆ ಅಂತ ಹೇಳಿ ಇರ್ತದೆ. ಆವಾಗ ಹೀಗೆ ಬಳ್ಳಿಗಳು ನೆಲಕ್ಕೆ ಹೋಗಿರ್ತವೆ.
ಹ್ಮ್.
ಇಲ್ಲಿ ನೋಡಿ ಗಮನಿಸಬಹುದು ನೀವು, ಇಲ್ಲಿ ನೆಲಕ್ಕೆ ಸ್ವಲ್ಪ ತಾಗಿಕೊಂಡು ಉಂಟು ಬಳ್ಳಿ. ನೋಡಿ ಇದನ್ನು ಮೆಲ್ಲ ಎತ್ತದೆ ನೋಡಿ, ನೋಡಿ ಇಲ್ಲಿ ಬೇರುಗಳು ಬಂದದ್ದು ಗಮನಿಸಬಹುದು ನೋಡಿ.
ಹಾ.
ನೋಡಿ ನೋಡಿ ಬಿಳಿ ಬಣ್ಣದ ಬೇರುಗಳು ನೋಡಿ ಬಂದಿದೆ. ಇದು ಎಲ್ಲಿ ನೆಲಕ್ಕೆ ತಾಗ್ತದೆ ಅಥವಾ ಎಲ್ಲಿ ಮಣ್ಣು ಇದಕ್ಕೆ ತಾಗ್ತದೆ ಅಲ್ಲಿ ಬೇರುಗಳು ಬರುವಂತದ್ದು ಸಹಜ.
ಹಾ. ಹಾ.
ಆದ ಕಾರಣ ಇದನ್ನು ನಡ್ಲಿಕ್ಕೆ ಇನ್ನೂ ಸುಲಭ ಆಯ್ತು. ಇಲ್ಲಿಂದ ಕಟ್ ಮಾಡಿ ಇದನ್ನು ನಡಬಹುದು.
ಹಾ.
ಅಥವಾ ಇದೇ ರೀತಿಯಲ್ಲಿ ಇಲ್ಲಿ ಇರುವಾಗ ಇಲ್ಲಿ ಸ್ವಲ್ಪ ಮಣ್ಣನ್ನು ಹಾಕಿಬಿಟ್ರೆ ಸ್ವಲ್ಪ ದಿವಸದಲ್ಲಿ ಇಲ್ಲಿ ಕಟ್ ಮಾಡಿದ್ರು ಇಲ್ಲಿ ಒಂದು ಇನ್ನೊಂದು ಬುಡ ಬೇರೆ ಆಗ್ತದೆ.
ಹಾ. ಹಾ, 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 ಹಾ.
ಇದು ಭಾರಿ ಸುಲಭದಲ್ಲಿ ಹೆಂಗಸರಿಗೆ, ಮಕ್ಕಳಿಗೂ ಸಮೇತ ಎಲ್ಲರಿಗೂ ಇದನ್ನು ಮಾಡ್ಬೋದು. ಇದು ಅತಿ ಸುಲಭದ ಒಂದು ವಿಧಾನ. ಒಂದು ಸಣ್ಣ ಗಿಡದಿಂದ, ಅಂದ್ರೆ ಸಣ್ಣ ಗಿಡ ಅಂತ ಹೇಳಿದ್ರೆ ಒಂದು ಗ್ರೋ ಬ್ಯಾಗಿನಿಂದ ನೋಡಿ ಇಷ್ಟೇ ಬಸಳೆಯನ್ನು ಕೊಯ್ಬೋದು ನೋಡಿ.
ಹಾ.
ಈಗ ಇದು ಕಡಿಮೆ ಆದದ್ದು, ಇನ್ನೂ ಜಾಸ್ತಿ ಆಗ್ತದೆ.
ಹೌದು.
ಇದು ಮೊದಲ ಹಂತದಲ್ಲಿ ಇಷ್ಟು ಬಸಳೆ, ಇನ್ನು ಎರಡನೇ ಹಂತದಲ್ಲಿ ಏನಾಗ್ತದೆ ಕೇಳಿದ್ರೆ ನೋಡಿ ಈ ರೆಂಬೆಗಳು ಕೊಂಬೆಗಳು ಇದಕ್ಕೆ ಬಂದು ಇದು ತುಂಬಾ ಆಗ್ತದೆ, ಇದರ ಎರಡು ಪಟ್ಟು ಜಾಸ್ತಿ ಆಗ್ತದೆ.
Correct. ಹ್ಮ್. ಹ್ಮ್. ಅಲ್ಲ.
ಅದನ್ನು ಇನ್ನೊಮ್ಮೆ ನಾವು ಕಟ್ಟು ಮಾಡುವಾಗ ಅದರ ಇನ್ನೊಮ್ಮೆ ಮೂರು ಪಟ್ಟು ಜಾಸ್ತಿ ಆಗ್ತದೆ.
ಹಾ.
ಈ ರೀತಿಯಲ್ಲಿ ಅಲ್ಲಿ ಇದು ಬೆಳೀತಾ ಹೋಗ್ತದೆ.
ಅಲ್ಲ.
ಆವಾಗ ನಾವು ಒಮ್ಮೆ ಕಟ್ಟು ಮಾಡಿದ ಮೇಲೆ ಇದಕ್ಕೆ ಸ್ವಲ್ಪ ಸ್ಲರಿಯ ಅಥವಾ ಯಾವುದೋ ಒಂದು ನಿಮ್ಮ ಮನೆಯಲ್ಲಿ ಇರುವಂತದ್ದು ಸಾವಯವ ಗೊಬ್ಬರವ ಯಾವುದೋ ಒಂದು ಇದಕ್ಕೆ ಹಾಕಿದ್ರೆ ಆವಾಗ ಇದಕ್ಕೆ ಬೇಕಾದ ಒಂದು ಆಹಾರವು ಈ ಗಿಡಕ್ಕೆ ಸಿಗ್ತದೆ.
ಹೌದೌದು.
ಆದ ಕಾರಣ ಇದರಲ್ಲಿ ಈ ಸಣ್ಣ ಗ್ರೋ ಬ್ಯಾಗ್ ಅಲ್ಲಿ ಬೆಳಿಬಹುದು, ಅದಕ್ಕೆ ಹೆಚ್ಚು ಮಣ್ಣಿನ ಅವಶ್ಯಕತೆ ಇರುವುದಿಲ್ಲ. ನೋಡಿ ಈ ರೀತಿಯಲ್ಲಿ ಒಂದು ಸಣ್ಣ ಫ್ಯಾಮಿಲಿಗೆ, ಸಣ್ಣ ಫ್ಯಾಮಿಲಿ ಅಲ್ಲ, ಈಗ ಸ್ವಲ್ಪ ದೊಡ್ಡ ಫ್ಯಾಮಿಲಿಗೆ ನಾಲ್ಕೈದು ಜನ ಇದ್ದವರಲ್ಲಿ ಒಂದು ಐದಾರು ಮಂದಿ ಇದ್ದವರಿಗೆ ಇದು ಉಪಯೋಗ ಮಾಡ್ಬೋದು.
ಇದು ಸಾಧಾರಣ ನಾಲ್ಕು ಐದು.
ಯಾಕಂತ ಹೇಳಿದ್ರೆ ಇದರ ಎರಡು ಪಟ್ಟು ಇನ್ನೂ ಸಿಗ್ತದೆ ಇದರಲ್ಲಿ ಒಂದು ಗಿಡದಲ್ಲಿ.
ಅಲ್ಲ.
ಈ ತರದೊಂದು ನಾಲ್ಕೈದು ಗಿಡವನ್ನು ಹಚ್ಚಿಕೊಂಡ್ರೆ ನಾವು ಆವಾಗ ಬಸಳೆಗೆ ಒಂದು ಕೊರತೆ ಬರುವುದಿಲ್ಲ.
ಹಾ ಹಾ. ಹಾ.
ನೋಡಿ ಈಗ ಬಸಳೆಯಲ್ಲಿ ಎರಡು ಮೂರು ರೀತಿಯಲ್ಲಿ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿದೆ, ಇನ್ನೂ ಹೆಚ್ಚು ಮಾಡ್ಬೋದು. ಈಗ ಸದ್ಯಕ್ಕೆ ಎರಡು ಮೂರು ವೆರೈಟಿಯಲ್ಲಿ ನಾವು ಮಾಡಿದ್ದೇವೆ ಇಲ್ಲಿ. ಆದ್ರೆ ಈಗ ಒಂದು ವೆರೈಟಿ ನಿಮ್ಗೆ ತೋರಿಸಿ ಆಯ್ತು. ಇನ್ನು ಎರಡನೇದು ಯಾವ ರೀತಿಯಲ್ಲಿ ಮಾಡ್ಬೋದು ಕೇಳಿದ್ರೆ ನೋಡಿ ಈ ರೀತಿಯಲ್ಲಿ ಗೂಟಗಳನ್ನು ಹಾಕಿ ಮಾಡುವಂಥದ್ದು. ಉದಾಹರಣೆಗೆ ಗೂಟಗಳನ್ನು ಹಾಕಿದೆ ಹೇಳಿದ ತಕ್ಷಣ ನೀವು ಚಪ್ಪರ ಹಾಕಿದ್ದಾರೆ ಅಂತ ತಿಳ್ಕೊಳ್ಬೇಡಿ. ಯಾಕಂದ್ರೆ ಇಲ್ಲಿ ಗೂಟಗಳು ಮಾತ್ರ ಕಂಡು ಬರ್ತವೆ ನೋಡಿ, ಇದಕ್ಕೆ ಚಪ್ಪರ ಯಾವುದೇ ರೀತಿಯ ಚಪ್ಪರಗಳು ಕಂಡು ಬರುವುದಿಲ್ಲ. ಇದು ಏನು ಆಗ್ತದೆ ಕೇಳಿದ್ರೆ, ಇನ್ನು ಸ್ವಲ್ಪ ಈ ಚಪ್ಪರದ ಈ ವಸ್ತುಗಳು ಈ ರೀತಿಯದ್ದು ಸಿಕ್ಕಿದ್ರೆ ನಮ್ಗೆ ಇದನ್ನು ಹೀಗೆ ಚಪ್ಪರದ ಹಾಗೆ ಮಾಡ್ಲಿಕ್ಕಿಲ್ಲ, ಇದನ್ನು ಗೂಟ ಹಾಕಿ ಇಷ್ಟೇ ಬಿಡು. ನೋಡಿ ಈ ರೀತಿಯಲ್ಲಿ ಇದಕ್ಕೆ ಕಟ್ಟಿ ಬಿಡಬಹುದು.
ಹ್ಮ್.
ಈ ರೀತಿಯಲ್ಲಿ ಕೂಡ ಬಸಳೆಯನ್ನು ಧಾರಾಳವಾಗಿ ಬೆಳೆಸ್ಕೊಳ್ಬಹುದು ನಮ್ಮ ಮನೆಗಳಲ್ಲಿ.
ಹಾ.
ಉದಾಹರಣೆಗೆ ಅಗಲಕ್ಕೆ ಜಾಗ ಇಲ್ಲದಿದ್ರೆ ಈ ರೀತಿಯಲ್ಲಿ ಉದ್ದವಾಗಿ ಅಂದ್ರೆ ಎತ್ತರಕ್ಕೆ ಬೆಳೆಸ್ಕೊಳ್ಬಹುದು.
ಹ್ಮ್. ಹ್ಮ್. ಹಾ.
ಆದ ಕಾರಣ ನೋಡಿ ಈ ರೀತಿಯಲ್ಲಿ ಬರ್ತದೆ. ಇದು ನಾವು ಈಗ ಏನ್ ಮಾಡಿದ್ದೇವೆ, ನಾವು ಈಗ ಯಾವಾಗ್ಲೂ ಒಂದು ಬಸಳೆಯನ್ನು ತರುವಾಗ, ಅಂಗಡಿಯಿಂದ ತರುವಾಗ ನಾವು ಆದಷ್ಟು ನಾವು ಗಮನ ಇಟ್ಟು ತರಬೇಕು. ಇಲ್ಲಿ ಅದು ಸಾವಯವದಿಂದ ಕೊಡ್ತಾ ಇದ್ದಾರೆ ಅಂತ ಹೇಳಿ ಆದ್ರೆ ನಾವು ಬೇಗ ಹೋಗಿ ತರಬೇಕು, ಇಲ್ಲದ್ರೆ ನಮ್ಗೆ ಗೊತ್ತಾಗುದಿಲ್ಲ ಹೇಗೆ ಅಂತ ಹೇಳಿ. ನೋಡಿ ನಾವು ಬಸಳೆಯನ್ನು ತರುವಾಗ ಅವರು ಮಾರಾಟ ಮಾಡುವಾಗ ಏನ್ ಮಾಡ್ತಾರೆ ಕೆಲ ಕೇಳಿದ್ರೆ ಎಲ್ಲಾ ಬಳ್ಳಿಗಳನ್ನು ಮಾರಾಟ ಮಾಡ್ತಾರೆ. ಯಾಕಂದ್ರೆ ಉದಾಹರಣೆಗೆ ಅವರು ಮಾರಾಟ ಮಾಡುವಂತದ್ದು ಇರ್ತದೆ.
ಹ್ಮ್.
ಆವಾಗ ಈ ರೀತಿಯ ಬಳ್ಳಿಗಳು ಬರುವಾಗ ನೋಡಿ ಇದರಲ್ಲಿ ಹೂ ಬಿಟ್ಟಂತಹ ಬಳ್ಳಿಗಳು ಇರ್ತವೆ.
ಹ್ಮ್.
ನೋಡಿ ಇಲ್ಲಿ ಹೂ ಬರುವಂತದ್ದು ಗಮನಿಸುವುದು. ನೋಡಿ ಬೀಜ ಆಗ್ತಾ ಇದೆ ನೋಡಿ, ನೋಡಿ ಆಗ ಹೇಳಿದೆ ನೇರಳೆ ಬೀಜಗಳು ಅಂತ ಹೇಳಿ.
ಹ್ಮ್.
ನೋಡಿ ಈ ರೀತಿಯ ಬೀಜಗಳು ನೋಡಿ ಬರ್ತಾ ಇದ್ದಾವೆ. ಇನ್ನು ಮುಂದಕ್ಕೆ ಈ ಬಣ್ಣವನ್ನು ಹೋಲ್ತವೆ, ಮತ್ತೆ ಕಪ್ಪಾಗ್ತವೆ. ನೋಡಿ ಈ ರೀತಿಯಾದ ಒಂದು ಯಾವುದರಲ್ಲಿ ಸಂಕೇತಗಳು ಬರ್ತವೆ ಈ ರೀತಿಯಾದ ಒಂದು ಚಿಹ್ನೆಗಳು, ಅಂತ ಬಸಳೆಯನ್ನು ಪೇಟೆಯಿಂದ ದಯವಿಟ್ಟು ನೀವು ತರಬೇಡಿ ನಡ್ಲಿಕ್ಕೆ.
ಹ್ಮ್. ಹಾ. ಹಾ.
ಯಾಕಂತ ಹೇಳಿದ್ರೆ ಇಂಥದ್ದನ್ನು ನೀವು ನಟ್ರೆ ಏನಾಗ್ತದೆ ಕೇಳಿದ್ರೆ ಮುಂದಕ್ಕೆ ಈ ಬಳ್ಳಿ ಬೆಳೆದಿದೆ ಎಂಬ ಸಂಕೇತವನ್ನು ಅದು ಸೂಚಿಸ್ತದೆ.
ಹೌದು.
ಬೆಳೆದಿದೆ ಅಂತ ಹೇಳಿದ್ರೆ ನಾನು ಮುಂದಕ್ಕೆ ಇದು ಸಾಯ್ತೇನೆ, ಮುಂದಕ್ಕೆ ನಾನು ಹೊಸ ಜನರೇಷನ್ ಮಾಡಿಕೊಡ್ಬೇಕು ಎಂಬ ಉದ್ದೇಶದಲ್ಲಿ ಇದು ಈ ರೀತಿಯಲ್ಲಿ ಬರ್ತದೆ.
ಹ್ಮ್. ಕರೆಕ್ಟ್.
ಉದಾಹರಣೆಗೆ ಅವರು ಪೊಟ್ಯಾಶ್ ಹಾಕಿರ್ಬೋದು ತುಂಬಾ, ಅಥವಾ ಬೂದಿಯನ್ನು ತುಂಬಾ ಗೊತ್ತಿಲ್ಲದೆ ಅವರು ಹಾಕಿರ್ಬೋದು.
ಹ್ಮ್.
ನೋಡಿ ಇಲ್ಲಿ ಗಮನಿಸಬಹುದು. ನೋಡಿ ನೋಡಿ ಈ ರೀತಿಯಾಗಿ ಒಂದು ಬಳ್ಳಿ ಇದೆ ಇಲ್ಲಿ.
ಹ್ಮ್. ಹ್ಮ್.
ನೋಡಿ ನಾನು ಕಿತ್ತು ತೋರಿಸ್ತೇನೆ.
ಹ್ಮ್.
ನೋಡಿ ಈ ರೀತಿಯ ಬಳ್ಳಿಗಳು ಕೂಡ ಅಂಗಡಿಯಿಂದ ನಮ್ಗೆ ಸಿಗ್ತವೆ ಒಮ್ಮೆ.
ಹೌದು.
ಆವಾಗ ನಾವು ತಗೊಳ್ಳುವಾಗ ನಾವು ಜಾಗ್ರತೆಯಲ್ಲಿ ಇಂಥ ಬಳ್ಳಿಗಳನ್ನು ತಗೊಳ್ಳೋದಿದ್ರೆ ಆಯ್ತು. ಒಂದು ವೇಳೆ ತಕೊಂಡ್ರು ಕೂಡ ಪರವಾಗಿಲ್ಲ, ಇದು ಇದನ್ನು ನಾವು ಸಾಂಬಾರಿಗೆ ಉಪಯೋಗ ಮಾಡ್ಬೋದು, ನಡ್ಲಿಕ್ಕೆ ಉಪಯೋಗ ಮಾಡಬೇಡಿ ದಯವಿಟ್ಟು.
ಹೌದು. ಹ್ಮ್. Correct correct.
ಯಾಕಂತ ಹೇಳಿದ್ರೆ ಈ ರೀತಿಯ ಬೀಜ ಬಂದ ತಕ್ಷಣ ಇದರ ಹೆಚ್ಚಿನ ಬೆಳವಣಿಗೆ ಆಗಿರ್ತದೆ. ಇದು ಒಂದು ಬೂದಿಯನ್ನು ಹಾಕಿದ್ರೆ ಅಂದ್ರೆ ಪೊಟ್ಯಾಶ್ ಅಂಶ ಸಿಕ್ಕಿದ ತಕ್ಷಣ ಈ ರೀತಿಯಲ್ಲಿ ಆಗ್ತದೆ.
ಹೌದು. ಹಾ.
ಇನ್ನೊಂದು ಏನಾಗ್ತದೆ ಕೇಳಿದ್ರೆ ಈ ಚಳಿಗಾಲದಲ್ಲಿ ಒಂದು ಅದಕ್ಕೆ ಒತ್ತಡ ಅಂತ ಹೇಳಿ ಒಂದು ಕ್ರಿಯೇಟ್ ಆಗ್ತದೆ.
ಹ್ಮ್. ಹಾ.
ಅಂದ್ರೆ ಈ ಸ್ಟ್ರೆಸ್ ಅಂತ ಹೇಳಿ.
ಹ್ಮ್
ಆ ಸ್ಟ್ರೆಸ್ ಬಂದ ತಕ್ಷಣ ಏನಾಗ್ತದೆ ಕೇಳಿದ್ರೆ, ಈ ಚಳಿ ಬಿದ್ದ ತಕ್ಷಣ ಇದರಲ್ಲಿ ಈ ರೀತಿಯ ಹೂಗಳು ಬಿಡುವಂಥದ್ದು ಸಾಮಾನ್ಯ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಹೆಚ್ಚಾಗಿ ಬೆಳಗಿನ ಜಾವ ನೀರು ಹಿಡಿಯುವಂಥದ್ದು ಕ್ರಮ ಇತ್ತು ಮೊದಲಿನವರು.
ಹಾ
ಬಸಳೆಯ ಚಪ್ಪರದ ಮೇಲ್ಗಡೆ ನೀರು ಹಾಯಿಸ್ತಿತ್ತು, ಅಂದ್ರೆ ಎಲೆಗಳ ಮೇಲೆ ಎಲ್ಲ ಬೀಳ್ಬೇಕು, ಆವಾಗ ಇಂಥ ಹೂ ಬಿಡುವುದಿಲ್ಲ ಅಂತೇಳಿ.
ಹೌದು. ಅಲ್ಲ.
ಆ ರೀತಿಯಲ್ಲಿ ಸ್ಟ್ರೆಸ್ ಬಂದರೂ ಆಗ್ತದೆ, ನೀರು ಕಡಿಮೆ ಆದ್ರೂ ಆಗ್ತದೆ, ಮತ್ತು ಬೂದಿ ಹಾಕಿದ್ರೂ ಆಗ್ತದೆ.
ಕರೆಕ್ಟ್.
ಈ ರೀತಿಯ ಬೀಜಗಳು ಬರ್ತವೆ.
ಹೌದು.
ದಯವಿಟ್ಟು ಈ ರೀತಿಯ ಬೀಜಗಳು ಬಂದದ್ದು ನಡಬೇಡಿ.
ಹಾ.
ಈ ರೀತಿಯ ಒಳ್ಳೆಯ ಚಿಗುರುಗಳು ಎಲ್ಲಿ ನಿಮಗೆ ಕಂಡು ಬರ್ತವೆ ಅಂತದ್ದನ್ನು ನಡಿ. ಇದು ಎರಡನೇ ವಿಧಾನ ಆಯ್ತು. ನಾವು ಇನ್ನು ಮೂರನೇ ವಿಧಾನಕ್ಕೆ ಹೋಗುವ. ಮೂರನೇ ವಿಧಾನದಲ್ಲಿ ನೋಡಿ, ಇದು ಮಕ್ಕಳಿಗೂ ಚಪ್ಪರ ಹಾಕೊಳ್ಳೋದು. ಸುಲಭದಲ್ಲಿ ಸಿಕ್ಕಿದ ಒಂದು ವಸ್ತುಗಳನ್ನು, ಪರಿಕರಗಳನ್ನು ಉಪಯೋಗ ಮಾಡಿಕೊಂಡು ನಾವಿಲ್ಲಿ ಒಂದು ಚಪ್ಪರ ಬೆಳೆಸಿದ್ದೇವೆ ನೋಡಿ.
ಹ್ಮ್.
ಈ ಚಪ್ಪರದಲ್ಲಿ ಇಲ್ಲಿ ಗಮನಿಸಬಹುದು ನಾವು ನೋಡಿ, ಇಲ್ಲಿ ನೋಡಿ ಈ ಮೂಲ ಒಂದು ಬಳ್ಳಿ ಹೋಗ್ತಾ ಇದೆ ನೋಡಿ.
ಹ್ಮ್.
ಇಲ್ಲಿ ಇದನ್ನು ಕಟ್ ಮಾಡಿ ಒಮ್ಮೆ ಪದರ ಸಾಂಬಾರು ಮಾಡಲಾಗಿದೆ.
ಹ್ಮ್.
ಈಗ ನೋಡಿ ಈ ಎಲೆಗಳು ಸ್ವಲ್ಪ ಹಣ್ಣಾಗ್ತಾ ಬಂದಿದೆ.
ಹ್ಮ್.
ಇಷ್ಟು ಹಣ್ಣಾಗ್ಲಿಕ್ಕೆ ನಾವು ಬಿಡಬಾರ್ದು.
ಹ್ಮ್.
ಇದರಿಂದ ಸ್ವಲ್ಪ ಒಂದು ಎರಡು ದಿವಸ ಮೊದಲೇ ನಾವು ಸಾಂಬಾರು ಮಾಡಿದ್ರೆ ಒಳ್ಳೇದು. ಇದು ಇನ್ನು ಮುಂದಕ್ಕೆ ಹಣ್ಣಾಗ್ಲಿಕ್ಕೆ ಹೋಗ್ತದೆ, ಇದೊಂದು ಸ್ವಲ್ಪ ರುಚಿ ಬೇರೆ ಆಗ್ತದೆ.
ಹ್ಮ್. ಹ್ಮ್.
ಇಲ್ಲಿ ನೋಡಿ ಗಮನಿಸಬಹುದು, ಅದರದ್ದು ಚಿಗುರುಗಳು ಯಾವ ರೀತಿಯಲ್ಲಿ ಬಂದಿದೆ ನೋಡಿ.
ಹ್ಮ್.
ಇದು ತುಂಬಾ ದಷ್ಟಪುಷ್ಟವಾಗಿ ಬಂದಿದೆ ನೋಡಿ.
ಹೌದು.
ಈ ರೀತಿಯಲ್ಲಿ ಈ ಬಳ್ಳಿಗಳು ನೋಡಿ ಬರ್ತವೆ ನೋಡಿ ಇಲ್ಲಿ.
ಅಂದ್ರೆ ಇದು ಇದು ಹೈಟ್ ಇದೆ, ಸರಿ ಬಿಸಿಲು ತಾಗ್ತಾ ಇದೆ.
ಹೌದು, ಇದಕ್ಕೆ ಇದು ಎತ್ತರದಲ್ಲಿ ಇದೆ ಒಂದು.
ಹೌದು. ಹ್ಮ್.
ಎರಡನೇದು ಏನು ಕೇಳಿದ್ರೆ, ಇದು ಬಳ್ಳಿಗಳು ಹೀಗೆ ಕೆಳಮುಖವಾಗಿ ಹೋಗುದಿಲ್ಲ.
ಹ್ಮ್.
ನಾವೀಗ ಕೆಲವು ಗ್ರೋಬೆಗಳಲ್ಲಿ ಇಲ್ಲಿ ಮಾಡುವಾಗ ಅದು ಹೀಗೆ ಕೆಳಮುಖವಾಗಿ, ಉದಾಹರಣೆಗೆ ನೋಡಿ ಇಲ್ಲಿ ಸರಿಯಾಗಿ ನಾನು ತೋರಿಸ್ತೇನೆ ನಿಮ್ಗೆ. ಹೀಗೆ ಕೆಳಮುಖವಾಗಿ ಬಂದ ತಕ್ಷಣ ಇದರ ಬೆಳವಣಿಗೆ ಕಡಿಮೆ.
ಡೌನ್ ಆಗ್ತದೆ.
ಯಾವುದೇ ಒಂದು ಬಳ್ಳಿಯು ಕೆಳಮುಖವಾಗಿ ಸಂಚಾರ ಮಾಡಿದ ತಕ್ಷಣ ಅದರ ಬೆಳವಣಿಗೆ ಕಡಿಮೆ.
ಹ್ಮ್.
ಅದಕ್ಕಾಗಿ ನಾವು ಆದಷ್ಟು ಏನ್ ಮಾಡ್ಬೇಕು ಕೇಳಿದ್ರೆ, ಇದನ್ನು ಹೀಗೆ ಹೀಗೆ ಒಂದು ಸಮತಟ್ಟಾದ ಜಾಗದಲ್ಲಿ ಹೋದ್ರೂ ಕೂಡ ಅದು ಬೆಳೀತಾ ಬರ್ತದೆ.
ಹ್ಮ್.
ಯಾಕಂತ ಹೇಳಿದ್ರೆ ಇದು ಮುಖ ಮೇಲ್ಮುಖವಾಗಿ ಇರ್ತದೆ. ಅದು ಮುಂದಕ್ಕೆ ಭಾರ ಆದಾಗೆ ಭೂಮಿಯಲ್ಲಿ ಕೂತ್ಕೊಂಡು ಮತ್ತೆ ಅದರ ಚಿಗುರು ಮೇಲ್ಮುಖವಾಗಿ ಇರ್ತದೆ.
ಹ್ಮ್ ಹ್ಮ್ ಹ್ಮ್. ಅಲ್ವಾ?
ಹಾ, ಈ ರೀತಿಯಲ್ಲಿ ಹೋದ್ರೆ ಬಸಳೆ ದಪ್ಪ ಆಗ್ತದೆ. ಯಾಕಂದ್ರೆ ಇದು ಬಳ್ಳಿ ರೂಪ ಅದು.
ಕರೆಕ್ಟ್.
ಆದ ಕಾರಣಕ್ಕೆ ಮೇಲ್ಮುಖ ಸಂಚಾರವೇ ಜಾಸ್ತಿ ಇದರದ್ದು. ನಾವು ಬೇರೆ ಬೇರೆ ರೀತಿಯಲ್ಲಿ ಬಸಳೆ ಬೆಳೆಯುವುದನ್ನು ತೋರಿಸಿದ್ದೇವೆ.
ಹ್ಮ್.
ನಾವು ಇನ್ನೂ ಕೂಡ ಇಲ್ಲಿ ಬೇರೆ ಬೇರೆ ವೆರೈಟಿದು ಬಸಳೆಗಳನ್ನು ನೋಡ್ಬೋದು.
ಹ್ಮ್.
ಇಲ್ಲಿ ಕೆಂಪು ವೆರೈಟಿಯ ಬಸಳೆ ಕೂಡ ಇದೆ, ಅದೇ ರೀತಿಯಲ್ಲಿ ದಪ್ಪ ಎಲೆ ಬರುವಂತದ್ದು ವೆರೈಟಿ ಇದೆ.
ಹ್ಮ್. ಹ್ಮ್.
ಆದ ಕಾರಣ ಇಂತಹ ಬಸಳೆಗಳನ್ನು ನಾವು ಯಾಕೆ ಇಲ್ಲಿ ಹೆಚ್ಚೆಚ್ಚು ಬೆಳೆಸ್ತೇವೆ ಅಂತ ಹೇಳಿದ್ರೆ, ಇದು ಎಲ್ಲರಿಗೂ ಒಂದು ಮಾದರಿ ಆಗ್ಬೇಕು ಅಂತ ಹೇಳಿ.
ಹಾ. ಹಾ.
ಉದಾಹರಣೆಗೆ ಈಗ ಸಂಘ ಸಂಸ್ಥೆಗಳು ಇರ್ಬೋದು, ಆ ಅಥವಾ ನಮ್ಮ ಮಿತ್ರ ಬಾಂಧವರೇ ಇರ್ಬೋದು, ಕೃಷಿಕರೇ ಇರ್ಬೋದು, ಹೊಸದಾಗಿ ಕೃಷಿ ಮಾಡುವವರು ಇರ್ಬೋದು. ಅವರಿಗೆ ಒಂದೇ ಸೂರಿನಡಿಗೆ ಎಲ್ಲ ವಸ್ತುಗಳು ಸಿಕ್ಕಿದ್ರೆ ಒಳ್ಳೇದಲ್ವ?
ಹೌದು.
ಅದೇ ರೀತಿಯಲ್ಲಿ ಇಲ್ಲಿ ಬಸಳೆ ಅಂತ ಹೇಳಿದ ತಕ್ಷಣ ಬಸಳೆಯ ವಿಧಗಳು, ಬಸಳೆಯ ಜಾತಿಗಳು, ಅದರ ಬೆಳೆಯುವ ಕ್ರಮ, ಇದು ಎಲ್ಲ ಮಾಹಿತಿ ಇಲ್ಲಿ ಒಂದೇ ಕಡೆ ಇರ್ತದೆ.
ಕರೆಕ್ಟ್.
ನಿಮ್ಗೆ ಬೇಕಾದ ಸಮಯ ಇದ್ದಾಗ ಇಲ್ಲಿಗೊಮ್ಮೆ ಭೇಟಿ ಕೊಟ್ಟು ಇದರ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಪಡ್ಕೊಳ್ಬಹುದು ನಿಮ್ಗೆ. ಯಾಕಂತ ಹೇಳಿದ್ರೆ ಯೂಟ್ಯೂಬ್ ಅಲ್ಲಿ ನೋಡುವುದಕ್ಕೂ ನಾವು ನಾವು ನೇರವಾಗಿ ಇಲ್ಲಿ ಬಂದು ನೋಡುವುದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಹ್ಮ್. ಹೌದೌದು.
ಇಲ್ಲಿ ಬರುವಾಗಲೇ ಅದರ ಪರಿಪೂರ್ಣತೆ ನಮ್ಗೆ ಅನುಭವಕ್ಕೆ ಸಿಗ್ತದೆ. ಆದ ಕಾರಣ ಸಮಯ ಇದ್ದಾಗ ನೀವೊಮ್ಮೆ ಭೇಟಿ ಕೊಟ್ಟು ಇದರ ಸಾಧಕ ಮತ್ತು ಬಾಧಕಗಳನ್ನು ಎರಡನ್ನೂ ತಿಳ್ಕೊಂಡು ಯಾವ ರೀತಿ ಚಪ್ಪರ ಮಾಡ್ಬೋದು, ಯಾವ ರೀತಿ ಬಸಳೆ ಉಂಟು, ಬಸಳೆ ಗುಣಧರ್ಮ ಏನು, ಇದನ್ನೆಲ್ಲ ಇಲ್ಲಿ ನಾವು ಪ್ರತಿ ಹಂತ ಹಂತವಾಗಿ ಹೇಳುವಂಥದ್ದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ಎಲ್ಲರೂ ಬಂದು ಅದನ್ನು ಸದುಪಯೋಗ ಪಡ್ಕೊಳ್ಬಹುದು ಅಂತ ಹೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಮ್ಮಲ್ಲಿ ಬಂದು ಒಂದು ಅತ್ಯುತ್ತಮವಾದ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಯಾಕೆಂದ್ರೆ ನಾನು ಕೆಲವು ಸಲ ವಿಡಿಯೋ ಮಾಡುವಾಗ ಕೆಲವು ಪರ್ಫೆಕ್ಟ್ ಅಂತ ಇರುವುದಿಲ್ಲ, ಯಾಕಂದ್ರೆ ನಾವು ಕಲಿತಿರುವಂಥದ್ದು. ಅದರಿಂದ ನೀವು ನಿಮ್ಮ ಅನುಭವ ತುಂಬ ವರ್ಷ, ಅದರಿಂದ ಒಂದು ನಮ್ಮ ಚಾನಲ್ ಕಡೆ ನಿಮ್ಗೆ ಧನ್ಯವಾದಗಳು.
ಧನ್ಯವಾದಗಳು ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಿಮ್ಮ ಅನುಭವವನ್ನು ಸ್ವಲ್ಪ ಜಾಸ್ತಿ ಮಾಡಿಕೊಳ್ಳಿ, ಇನ್ನೊಬ್ಬರ ಅನುಭವವನ್ನು ಜಾಸ್ತಿ ಮಾಡುವಲ್ಲಿ ನೀವು ಯಶಸ್ವಿಯಾಗಿ.